ಹಾವುಗಳಲ್ಲಿ ಪೈಲ್ವಾನ್ ಅಂದ್ರೆ ಅದು ಹೆಬ್ಬಾವು. ಅಂತಹ ಹೆಬ್ಬಾವಿನ ಮರಿಯನ್ನ ಸ್ನೇಕ್ ಕಿರಣ್ ಅವರು ಹಿಡಿದು ಸುರಕ್ಷಿತವಾಗಿ ಕಾಡಿಗೆ ಬಿಟ್ಟಿದ್ದಾರೆ. ರಾತ್ರಿ ಹೊತ್ತು ಮನೆಯ ಪಕ್ಕದ ಚರಂಡಿಯಲ್ಲಿ ಈ ಹಾವು ಪತ್ತೆಯಾಗಿತ್ತು. ಕೂಡಲೇ ಸ್ಥಳೀಯರು ಸ್ನೇಕ್ ಕಿರಣ್ ಅವರಿಗೆ ಮಾಹಿತಿ ನೀಡಿದ್ರು. ಆಲ್ಕೊಳದ ಸಮೀಪ ಈ ಮರಿ ಹೆಬ್ಬಾವು ಪತ್ತೆಯಾಗಿದ್ದು ಶಂಕರ ಅರಣ್ಯದಲ್ಲಿ ಬಿಡಲಾಗಿದೆ. ಸಮಯಕ್ಕೆ ಸರಿಯಾಗಿ ಬಂದು ಹಾವು ಹಿಡಿದಿದ್ರಿಂದ ಸುತ್ತಲಿನ ಜನರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ.
ನೀರಿನ ವಾತಾವರಣದಲ್ಲಿ ಹಂಗೆ ಇರಲಿ. ಎಲ್ಲ ಅರ್ಥ ಆಗುತ್ತೆ. ಕರೆಕ್ಟಾಗಿ ಬಿಡಿ, ಹಂಗೆ ಬಿಡಿ, ಹಂಗೆ ಲೈಟ್ ಕರೆಕ್ಟಾಗಿ ಬಿಡ್ಬೇಕು. 3 ವರ್ಷ ಇರ್ಬೋದು, 3 ವರ್ಷದ ಮರಿ ಇರ್ಬೋದು ಇದು. ಹೆಚ್ಚಾಗಿ ನೀರಿನ ವಾತಾವರಣದಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳುತ್ತೆ. ಹಳ್ಳಗಳಾಗಿರ್ಬೋದು, ದಟ್ಟವಾಗಿರೋ ಕಾಡಾಗಿರ್ಬೋದು, ಗುಡ್ಡಗಳಲ್ಲಿ ಕಾಣಿಸ್ಕೊಳುತ್ತೆ. ನನಗೆ ವರ್ಷ ವರ್ಷ ಸಿಗ್ತಾ ಇರುತ್ತೆ ಇಲ್ಲಿ ಲೊಕೇಶನ್. ಯಾಕಂದ್ರೆ ಕೆರೆ ಇದೆ, ಕೆರೆಗೆ ಸಂಬಂಧಪಟ್ಟಂತ ಕೋಳಿಗಳು ಸಿಗ್ಬೋದು, ಮೊಲಗಳು ಸಿಗ್ಬೋದು, ಮನೆ ಸುತ್ತಮುತ್ತಲು ಹೆಗಣಗಳು ಸಿಗ್ಬೋದು. ಅದೇ ತಕ್ಕಂಗೆ ಆಹಾರ ಹುಡುಕ್ತವೆ. ಹೆಚ್ಚಾಗಿ ರಾತ್ರಿ ಸಂಚಾರದಲ್ಲಿ ಓಡಾಡೋ ಅಂಥದ್ದು ಈ ಹೆಬ್ಬಾವು. ತಿಳಿಸ್ಬೇಕು, ನಾನು ನೋಡಿ ಮಾತಾಡ್ತೀನಿ, ಮಾತಾಡಿ ಅದ್ರ ಕೆಲಸ ಏನು ಮಾಡ್ಕೊಂಡು ಯೋಚನೆ ಮಾಡ್ತೀನಿ. Thank you. Snake and Shivamogga. ಭಗವಂತ ಈ ಕುಟುಂಬ ಪ್ರತಿಯೊಬ್ಬರಿಗೂ ಎಲ್ಲ ಇದಾವೆ. ಬೇಡ, ಬರುತ್ತೆ, ಕ್ಲಾರಿಟಿ ಇದೆಯಾ? ಕೃಷ್ಣ ನೀರು ಕೊಡಿ, ನೀರು ಕೊಡಿ, ನೀರನ್ನು ಕೊಡಪ್ಪ.
ನೀರಂತ ಕೊಡಿ.
ಸರ್ ಸರ್ ಈ ಕಡೆ ಗಲೀಜಾಗ್ಬಿಟ್ಟಿದೆಯಲ್ಲ ಹಾಕಿ. ಅಂದ್ರೆ ಇನ್ನೂ ಮರಿಗಳಿದಾವೆ ಅಂತ ಹೇಳಕ್ಕಾಗಲ್ಲ. ಹೌದಾ? ಅಂದ್ರೆ ಸುತ್ತಮುತ್ತಲ ಇಲ್ಲಿ ಕೆರೆಗಳಿದೆ. ಟೇಪ್ ಇದೆ ಯಾರ್ದೋ ಮನೇಲಿ, ಟೇಪ್ ಕೊಡಿ. 3.5 ಇರ್ಬೋದನಪ್ಪ. 3.5 4 ಅಡಿ. ಹಾವುಗಳಲ್ಲಿ ಹಲವಾರು ಥರ ವಿಷಪೂರಿತ, ವಿಷರಹಿತ ಹಾವುಗಳು ನೋಡಿರ್ತಾರೆ. ಕೆರೆ ಹಾವಾಗಿರ್ಬೋದು, ನೀರಾವಾಗಿರ್ಬೋದು. ಕೆಲವು ವಿಷ ಇಲ್ದಿದ್ದಿರ್ತವೆ, ಕೆಲವು ವಿಷಪೂರಿತ ಇದ್ರೆ ನಿಮ್ಗೆ ಗೊತ್ತಿರುತ್ತೆ. ಕೊಳಕ್ ಮಂಡ್ಲ ನೋಡಿರ್ತೀರಾ, ನಾಗರಾವ್ ನೋಡಿರ್ತೀರಾ. ಇದು ದೂರದಿಂದ ನೋಡೋ ಕೆಲವ್ರಿಗೆ ಕೊಳಕ್ ಮಂಡ್ಲ ಅಂತ ಹೊಡೆದಾಕ್ಬೋದು. ಕೆಲವ್ರಿಗೆ ಗೊತ್ತಿಲ್ಲದೆ ಕೊಳಕ್ ಮಂಡ್ಲನ ಹೆಬ್ಬಾವ್ ಅಂತ ಹಿಡಿಯಕ್ ಹೋಗ್ತಾರೆ. ಒಂದ್ ನಿಮಿಷ ನೋಡಿ. ಯಾಕಂದ್ರೆ ನಾನು ಇದ್ರ ಬಗ್ಗೆ ಹೇಳ್ತೀನಿ, ಹಾವುಗಳಲ್ಲಿ ಇದೊಂಥರ ಪೈಲ್ವಾನ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಹಾವುಗಳಲ್ಲಿ ಇದಕ್ಕೆ ವಿಷ ಇಲ್ಲ ಅಂದ್ರೆ ಶಕ್ತಿ ಜಾಸ್ತಿ ಇರುತ್ತೆ. ಇದು ದಟ್ಟವಿರೋ ಕಾಡಾಗಿರ್ಬೋದು, ಹಳ್ಳಿಗಳಾಗಿರ್ಬೋದು, ನದಿಗಳಾಗಿರ್ಬೋದು, ಕೆರೆಗಳಾಗಿರ್ಬೋದು, ತೋಟಗಳಾಗಿರ್ಬೋದು, ಗದ್ದೆಗಳಾಗಿರ್ಬೋದು, ಆ ಸಂಸ್ಥೆಯಲ್ಲಿ ಬೆಳೆಯುವಂಥ ಅವಕಾಶ, ಕಾಣಿಸ್ಕೊಳ್ಳೋಂಥ ಅವಕಾಶ ಇರುತ್ತೆ. ಇದು ಒಂದು 2.5ರಿಂದ 3 ವರ್ಷದ ಮೇಲಾಗಿರೋ ಹೆಬ್ಬಾವು. ಹೆಚ್ಚಾಗಿ ಕತ್ಲು ರಾತ್ರಿ ಓಡಾಡೋ ಚಲನೆ ತುಂಬ ಇರುತ್ತೆ. ಇದು ಮತ್ತೆ ರಜಲ್ ವೈಪರು. ಕೆಲ ಹಾವುಗಳೆಲ್ಲ ಮೊಟ್ಟೆ ಇಡ್ತಾವೆ, ಕೆಲ ಹಾವುಗಳೆಲ್ಲ ಮರಿ ಹಾಕುತ್ತೆ. ಇದು ಮೊಟ್ಟೆ ಇಡುತ್ತೆ. 20ರಿಂದ 80 ಮೊಟ್ಟೆನೂ ಇಡ್ಬೋದು, ಹೇಳಕ್ಕಾಗಲ್ಲ, 40 ಇಡ್ಬೋದು. ಅದು ಅಷ್ಟು ಬದುಕಂತ ಅವಕಾಶ ಕಮ್ಮಿ ಇರುತ್ತೆ. ಬೇರೆ ಪ್ರಾಣಿಗೆ ಆಹಾರ ಆಗ್ತವೆ. ಹೆಚ್ಚಾಗಿ ಈ ಹಾವುಗಳೆಲ್ಲ ರಾತ್ರಿ ಸಂಚಾರಕ್ಕಿಂತ ಹೆಚ್ಚಾಗಿ ನೀವು ನೋಡಿರ್ತಾರೆ, ಬೆಳಗ್ಗೆ ಹೊತ್ತು ಭಾಳ ಕಮ್ಮಿ ಇರುತ್ತೆ. ನನ್ನ ಪ್ರಕಾರ ಇನ್ನೂ ಮರಿಗಳು ಇರ್ಬೋದು. ಯಾಕಂದ್ರೆ ಈ ಲೊಕೇಶನಲ್ಲಿ ಒಂದು 5ರಿಂದ 6 ಹೆಬ್ಬಾವುಗಳನ್ನು ಹಿಡಿದಿದ್ದೀನಿ. ತುಂಬ ದೊಡ್ಡದು ಹಿಡ್ದಿದ್ದೀನಿ, ಸಣ್ಣದು ಹಿಡಿದಿದ್ದೀನಿ. ಹಾಗಾಗಿ ಇನ್ನು ಮುಂದೆ ಬಿಸಿಲು ವಾತಾವರಣ ತುಂಬ ಇದೆ. ಎಲ್ಲರೂ ಕಂಡ್ರೆ ನೀವು ಯಾರು ಹಿಡಿಯಕ್ಕೆ ಹೋಗ್ಬೇಡಿ. ಈ ಹೆಬ್ಬಾವಿಂದ ಒಂದು ಮೂಢನಂಬಿಕೆ ಇದೆ, ಮನುಷ್ಯನ ನುಂಗತ್ತೆ ಅಂತ. ಸುಳ್ಳದವಲ್ಲ. ಇದು ಆಹಾರ ದೇಹದ ತಕ್ಕಂಗೆ, ಬೆಳವಣಿಗೆ ತಕ್ಕಂಗೆ ದೇವ್ರು ಸೃಷ್ಟಿ ಮಾಡ್ದಂಗೆ ಪ್ರಕೃತಿ ಪರಿಸರದಲ್ಲಿ ಕಾಣಿಸ್ಕಾಣುತ್ತೆ. ಆಹಾರ ಹೊಡ್ಕೊಂಡು ಮನೆ ಸುತ್ತಮುತ್ತಲು ಬರುತ್ತೆ. ಟೆಂಪ್ರೇಚರ್ ಇರೋ ಜಾಗದಲ್ಲಿ ನೀರಿನ ವಾತಾವರಣದಲ್ಲಿ ಹೆಚ್ಚಾಗಿ ಬೆಳೆಯುವಂಥ ಅವಕಾಶ ಇದೆ. ಹಾಗಾಗಿ ನಾಳೆದಂದ್ರೆ ಮನುಷ್ಯಂಗೆ ನುಂಗೋದೆಲ್ಲ ಸುಳ್ಳಿದೆ. ಯಾರೋ ಒಬ್ರು ಹಳೆ ಕಾಲದವ್ರು ಹೇಳಿರ್ತಾರೆ, ಅದನ್ನು ಮಾಡಿದ್ದಾರೆ. ಮನುಷ್ಯ ನುಂಗಂತ ಅವಕಾಶ ಅಂದ್ರೆ ದಟ್ಟವಾಗಿರೋ ಕಾಡಲ್ಲಿ ದೊಡ್ಡ ದೊಡ್ಡ, ಇದುವರೆಗೂ ನೋಡಿಲ್ಲ, ಕೇಳಿದ್ದೀನಿ.
ಸಿಕ್ಕಾಪಟ್ಟೆ ಅಷ್ಟು ದೊಡ್ಡ ಹೆಬ್ಬಾವು.
ಹಾಗಾಗಿ ಇದಕ್ಕೆ ದೇಹ ತಕ್ಕಂಗೆ ಆಹಾರಗಳು ಹುಡುಕ್ತವೆ. ಇಲಿಗಳು ತಿನ್ಬೋದು, ಪಕ್ಷಿಗಳು ತಿನ್ಬೋದು, ಹೆಚ್ಚಾಗಿ ದೊಡ್ಡ ದೊಡ್ಡ ಕಪ್ಪೆಗಳಿದ್ರು ತಿನ್ಬೋದು.
ಕೊಪ್ಪೆಗಳಿದಾವೆ, ಕೊಪ್ಪೆಗಳಿದಾವೆ.
ಇಲ್ಲ, ಏನು ತಿಂದಿಲ್ಲ, ಏನು ತಿಂದಿಲ್ಲ. ಅದೇ ಹೇಳಿದ್ನಲ್ಲ, ಈ ಮನೆ ಸುತ್ತಮುತ್ತಲ ಹೆಗಣಗಳು ಇಲಿಗಳು ಓಡಾಡೋ ಜಾಗದಲ್ಲಿ ಕಾಣಿಸ್ಕೊಂತ ಇದೆ. ಕೆರೆಯಲ್ಲಿರೋ ಪಕ್ಷಿ ಪ್ರಾಣಿಗಳು ಸಣ್ಣ ಪುಟ್ಟ ದೇಹದ ಗಾತ್ರದ್ದು ಆಹಾರ ತಿನ್ನುತ್ತೆ. ಈ ವಯಸ್ಸಲ್ಲಿ ಸ್ವಲ್ಪ ಸಣ್ಣ ಸಣ್ಣ ತಿನ್ನುತ್ತೆ. ಬೆಳವಣಿಗೆ ತಕ್ಕಂಗೆ ಅದು ದೇಹ ತಕ್ಕಂಗೆ ನವಿಲು ತಿನ್ಬೋದು, ಮೊಲಗಳು ತಿನ್ಬೋದು. ಕೆಲವು ಕಡೆ ಗೊತ್ತಿಲ್ಲದೆ ನಾಯಿ ಮರಿಗಳು ತಿಂದಿದೆ. ಕೆಲವು ದೇಹ ತಕ್ಕಂಗೆ,
ಇದು ತುಂಬ ದೊಡ್ಡಕ್ಕಾಗತ್ತೆ ಬಾಯಿಗೆ ಇದು ಈ ಸೈಜ್.
ಇಲ್ಲ ಇಲ್ಲ, ಆಡಿನ ಮರಿ
ಆ ದೇಹ ತಕ್ಕಂಗೆ
ಅಷ್ಟು
ಎರಡು ಹಿಡ್ದಿದಾವ.
ಸ್ವಲ್ಪ ಇರುತ್ತೆ ಅಷ್ಟೇ.
ಅಷ್ಟು ಅಷ್ಟು.
ಓಕೆ, ಆಡಿನ ಮರಿ ಹಿಡಿದಿರತ್ತೆ, ನುಂಗಕ್ಕಾಗಿರಲ್ಲ ಪರಿಸ್ಥಿತಿ, ತಲೆ ನುಂಗ್ಬೋದು.
ಇಲ್ಲ, ಆಡಿನ ಮರಿ ಎರಡು ಹಿಡ್ದಿದಾವ ಅವಾಗ.